Santhwana Music and Charitable Foundation ಮತ್ತು ಕ್ಯಾಲಂಗುಟಿ ಕನ್ನಡ ಸಂಘ ಗೋವಾ ಇವರು ಜಂಟಿಯಾಗಿ ಆಯೋಜನೆ ಮಾಡಿರುವ ಗಣರಾಜ್ಯೋತ್ಸವ ಮತ್ತು ಸಂಕ್ರಾಂತಿ ಸಂಗೀತ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮ ವೇದಿಕೆ ಮೇಲೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಗುರುತಿಸಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಅಂತೆಯೇ ಕರ್ನಾಟಕ ರಾಜ್ಯದ ದಾವಣಗೆರೆಯ ಬಾಡದ ಆನಂದರಾಜು ಅವರಿಗೆ ರಾಷ್ಟ್ರೀಯ ಪ್ರಜಾ ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಶ್ರೀಯುತ ಬಾಡದ ಆನಂದರಾಜು ಮೂಲತಃ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕಿನ ಬಾಡ ಗ್ರಾಮದವರು. ಶ್ರೀಯುತ ರಾಮಪ್ಪ ಮತ್ತು ಶ್ರೀಮತಿ ಸಾಕಮ್ಮ ದಂಪತಿಗಳ ಮೂರನೇ ಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ನವೆಂಬರ್ ಇಪ್ಪತ್ತಾರರಂದು ದಾವಣಗೆರೆಯಲ್ಲಿ ಜನಿಸಿದರು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಹುಟ್ಟೂರು ಬಾಡಾ ಗ್ರಾಮದಲ್ಲಿ ಮುಗಿಸಿದ್ರು. ನಂತರ ಪದವಿ ಶಿಕ್ಷಣವನ್ನ ದಾವಣಗೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪಡೆದರು. ಕಾಲೇಜು ವೇಳೆಯಲ್ಲಿ ಸಾಕಷ್ಟು ನ್ಯಾಯಪರ ಮತ್ತು ಸಮಾಜಮುಖಿ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಮೂವತ್ತೊಂದರಂದು ದಾವಣಗೆರೆ ಜಿಲ್ಲೆಯ ಆನಗೋಡ ಬಳಿ ನಟ, ನಿರ್ದೇಶಕ ಮತ್ತು ನಿರ್ಮಾಪಕ ಶಂಕರ್ ನಾಗ್ ಅವರು ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ರು. ಈ ವಿಷಯ ಆನಂದರಾಜು ಕಿವಿಗೆ ಬೀಳ್ತಾ ಇದ್ದಂತೆ ದಾವಣಗೆರೆ ಸರ್ಕಾರಿ ಆಸ್ಪತ್ರೆಗೆ ಓಡೋಡಿ ಬಂದು ಶಂಕರ್ ನಾಗ್ ಅವರ ಮೃತದೇಹವನ್ನ ವಾಹನದಲ್ಲಿ ಹಾಕುವುದರಿಂದ ಹಿಡಿದು ರಕ್ತಸಿಕ್ತವಾಗಿದ್ದ ಶಂಕರ್ ನಾಗ್ ಪುತ್ರಿ ಕಾವ್ಯ ಅವರನ್ನ ಎತ್ತಿಕೊಂಡು ಅವರಿಗೆ ನೀರು ಕುಡಿಸಿ ಸಂತೈಸಿ ಸಮಾಧಾನ ಪಡಿಸಿದ್ದು ಇದೇ ಆನಂದರಾಜು ಮತ್ತು ಅವರ ಸ್ನೇಹಿತರು. ಅಂದು ಶಂಕರ್ ನಾಗ್ ಅವರ ಮೃತದೇಹವನ್ನ ಬೆಂಗಳೂರಿಗೆ ಕಳಿಸುವವರೆಗೂ ಪೊಲೀಸ್ ಇಲಾಖೆಯ ಜೊತೆ ನಿಂತು ಕೆಲಸ ಮಾಡಿದ ದಾವಣಗೆರೆಯ ನೂರಾರು ಜನರ ಪೈಕಿ ಬಾಡದ ಆನಂದರಾಜ್ ಸಹ ಒಬ್ಬರು. ಶಂಕರ್ನಾಗ್ ಅವರ ದುರಂತ ಸಾವು ಆನಂದರಾಜ್ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರಿತ್ತು. ಅದೆಷ್ಟೋ ದಿನ ಅವರ ಸಾವು ಇವರನ್ನ ಕಾಡಿತ್ತು. ಎಂತಹ ದೊಡ್ಡ ವ್ಯಕ್ತಿ ಆದರೂ ಆತ ಸಾವಿನ ಮುಂದೆ ಚಿಕ್ಕವನು ಎಂದುಕೊಂಡು ಇರುವಷ್ಟು ದಿನ ನಾಲ್ಕು ಜನರಿಗೆ ಸಹಾಯ ಮಾಡಬೇಕು ಎಂದು ನಿರ್ಧರಿಸಿ ಬಡವರ ಸೇವೆಗೆಂದೇ ತಮ್ಮ ಜೀವನವನ್ನ ಮುಡುಪಾಗಿಟ್ಟರು. ಅಂದಿನಿಂದ ಬಡತನದಲ್ಲಿ ಹುಟ್ಟಿ ಬೆಳೆದು ದೀನ ದಲಿತರ, ಬಡವರ, ಹಿಂದುಳಿದ ವರ್ಗದವರ ಶ್ರೇಯೋಭಿವೃದ್ಧಿಗೆ ಕೈಲಾದಷ್ಟು ಸಹಾಯ ಮಾಡುವ, ಜಾತಿ ಭೇದ ಎನ್ನದೇ ಸಹಕಾರ ನೀಡುವ ಕಾರ್ಯ ಆರಂಭಿಸಿದರು. ಬಾಡದ ಆನಂದರಾಜು ಹೆಸರಲ್ಲಿ ಆನಂದವಿದೆ, ಆದರೆ ಅವರು ಕಲ್ಲು ಮುಳ್ಳಿನ ಹಾದಿಯಲ್ಲಿ ನಡೆದುಕೊಂಡು ಬಂದ ಮಹಾನ್ ಸಾಧಕ. ಕಷ್ಟವನ್ನೇ ಮೆಟ್ಟಿಲನ್ನಾಗಿಸಿಕೊಂಡು ಜೀವನ ನಡೆಸಿ ಇಂದು ಸಮಾಜ ಸೇವೆಯಿಂದ ತಮ್ಮದೇ ಆದ ಹೆಸರನ್ನ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಅವರಲ್ಲಿರುವ ಅಂತಃಕರಣದ ಹೃದಯ.
ಜಾತಿ ಮತ ನೋಡದೆ ಎಲ್ಲರನ್ನ ಪ್ರೀತಿಯಿಂದ ವಾತ್ಸಲ್ಯದಿಂದ ಮಾತನಾಡಿಸಿ ಸತ್ಕರಿಸುವ ಹೃದಯ ಶ್ರೀಮಂತಿಕೆ. ಹೀಗಾಗಿಯೇ ದಾವಣಗೆರೆ ಜನತೆಗೆ ಬಾಡದ ಆನಂದರಾಜು ಅಂದ್ರೆ ಅಚ್ಚುಮೆಚ್ಚು. ಕೋವಿಡ್ ವೇಳೆ ಬಡವರ ಸೇವೆಗೆ ಇವರು ಟೊಂಕ ಕಟ್ಟಿ ನಿಂತದ್ದನ್ನ ದಾವಣಗೆರೆಯ ಜನ ಇನ್ನೂ ಮರೆತಿಲ್ಲ. ಶೋಷಿತ ವರ್ಗಗಳ ಹೃದಯವಂತ ಬಾಡದ ಆನಂದರಾಜು ಅವರ ಸಾಮಾಜಿಕ ಕೆಲಸಗಳು ನಿಜಕ್ಕೂ ಗ್ರೇಟ್ ಅನಿಸಿಬಿಡುತ್ತೆ. ಕೂಡಲ ಸಂಗಮ ಬಸವಣ್ಣ ಹಾಗೂ ಮುರುಘಾ ಶ್ರೀಗಳ ಮಾತುಗಳ ಪರಿಕಲ್ಪನೆಯಲ್ಲಿ ಬೆಳೆದ ಬಾಡದ ಆನಂದರಾಜು ನೂರಾರು ಸಮಾಜಮುಖಿ ಕೆಲಸಗಳ ಮೂಲಕ ಬಸವಣ್ಣನವರ ತತ್ವ ಪಾಲಿಸುತ್ತಾ ಬಂದವರು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ನಗರ ಕಾರ್ಯದರ್ಶಿ ಹಾಗೂ ರಾಜ್ಯ ಸಮಿತಿ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ರು ಹಾಗೂ ಎಬಿವಿಪಿ ಪದಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇನ್ನು ರಾಜಕಾರಣಕ್ಕೆ ಧುಮುಕದೆ ಶೋಷಿತರು ಮತ್ತು ಬಡವರ ಪರವಾಗಿ ನಿಸ್ವಾರ್ಥವಾಗಿ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವರಿಗೆ ಕೇಂದ್ರ ಸರ್ಕಾರದಿಂದ ಎರಡ್ ಸಾವಿರ ಮತ್ತು ಎರಡ್ ಸಾವಿರದ ಒಂದನೇ ಸಾಲಿನಲ್ಲಿ ಅಟಲ್ಜಿ ನೇತೃತ್ವದ ಕೇಂದ್ರ ಸರ್ಕಾರದಿಂದ ರಾಷ್ಟ್ರೀಯ ಯುವ ಪ್ರಶಸ್ತಿ ಒಲಿದು ಬಂದಿತ್ತು. ದಾವಣಗೆರೆ ಪಾಲಿಕೆ ಮತ್ತು ಜಿಲ್ಲಾಡಳಿತದಿಂದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ದಶಕಗಳಿಂದ ಶೋಷಿತ ವರ್ಗಗಳ ಒಕ್ಕೂಟ ಸ್ಥಾಪಿಸಿ ಸಂಸ್ಥಾಪಕ ಅಧ್ಯಕ್ಷರಾಗಿ ಎಂದಿಗೂ ಕೂಡ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಸಾಮಾಜಿಕ ಸೇವೆಗೆ ಸಾವಿರಾರು ವೇದಿಕೆಗಳಲ್ಲಿ ಸನ್ಮಾನ ಮತ್ತು ಗೌರವಗಳು ಸಿಕ್ಕಿವೆ. ಶ್ರೀಯುತರ ಸಮಾಜ ಸೇವೆಗೆ ಧರ್ಮಪತ್ನಿ ಶ್ರೀಮತಿ ಶೋಭಾ ಆನಂದರಾಜ ಮತ್ತು ಮಕ್ಕಳು ಹಾಗೂ ಸಂಬಂಧಿಕರು ಸದಾ ಬೆನ್ನೆಲುಬಾಗಿ ನಿಂತಿದ್ದಾರೆ. ತಮ್ಮ ಜೀವನದುದ್ದಕ್ಕೂ ಸಮಾಜ ಸೇವೆ ಮಾಡುವ ಮೂಲಕ ಸಾರ್ಥಕತೆ ಮೆರೆದಿದ್ದಾರೆ. ಈ ಮಹಾನ್ ಚೇತನಕ್ಕೆ ಗೋವಾದಲ್ಲಿ ನಡೆಯಲಿರುವ ಗಣರಾಜ್ಯೋತ್ಸವ ಮತ್ತು ಸಂಕ್ರಾಂತಿ ಸಂಗೀತ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ ವೇದಿಕೆಯಲ್ಲಿ ರಾಷ್ಟ್ರೀಯ ಪ್ರಜಾ ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಿಸಿ ಪ್ರಶಸ್ತಿ ಪುರಸ್ಕೃತರು ಇನ್ನು ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಆಶಿಸೋಣ.